ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ
ಬಂಧುಗಳಿಗೆ
ಶುಭ ಸಂಜೆಯ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತ
ಅದಕ್ಕೆ ಮಾತುಮರಾಗಿರ್ತಕ್ಕಂಥವ್ರು ಮಾತಿನೊಳಗ ಮಾತು ಹೆಂಗ ಹೇಳ್ತಾರಲ್ಲ ಕಾಕ.
ಏನ್ ಹೇಳ್ತಾರಿಪ್ಪ?
ಸಿರಿಯ ನೆತ್ತಡವಲ್ಲ ಕರಿಯ ನೆತ್ತಡವಲ್ಲ, ಸಿರಿಯ ನೆತ್ತಡವಲ್ಲ ಕರಿಯ ನೆತ್ತಡವಲ್ಲ,
ಒಳ್ಳೆ ಹೊಡೆ ಹೊಡೆ
ಹಿರಿದಪ್ಪ ರಾಜ ನೆತ್ತಡವಲ್ಲ,
ಹೇ ಹಾ ಹಾ
ಶರಣರ ಸುಳನುಡಿಗಳು ಒಂದು ಅರಗಳಿಗೆ ಸಿಕ್ಕರೆ ಸಾಕು, ನಿತ್ಯ ನಿನ್ನೆ ಕಾಣೆಯ ರಾಮನಾಥ ರಾಮನಾಥ ಅಂತ ಹೇಳುದು.
ಹಿಂಗಲ್ಗಂದ್ರಿಪ್ಪ.
ಇದನ್ನೊಂದು ತಿಳಿಲಿಲ್ಲ ನಿನಗ?
ನನಗೆ ತಿಳಿದಿಲ್ರಿಪ್ಪ ಮೊದಲು ಅವಳಾಗ.
ಮೊದಲು ಅವಳ್ಯಾಗ ನಿಮ್ಮ ಅಣ್ಣ ನೋಡಿ ಜೋನ ಸೂಚಿ ಮಗನ.
ಹಾ ಹಾ ಹೌದಾ?
ಯಾಕಂತ ಕೇಳಿದ್ರ?
ಏನಾಯ್ತ್ರಿಪ್ಪ?
ಸಿರಿಯಪ್ಪ ಅಂತ ಕೇಳಿದ್ರೆ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ರಾಜ್ಯ ದರ್ಬಾರ ನನಗೆ ಬೇಕಾಗಿಲ್ಲ.
ಹೌದು.
ಇನ್ನ ಕರಿಯ ನಿಂತಡೆವಲ್ಲ ಅಂತ ಕೇಳಿದ್ರು.
ಅದು ಏನ್ರಿಪ್ಪ?
ಆನೆಗೆ ಇನ್ನೊಂದು ಹೆಸರ ಕರಿಯ ತಿಳಿ ಕರೀತಾರೆ.
ಕರೆ.
ಆ ಆನೆ ಅಂಬಾರಿನೂ ನನಗೆ ಬೇಕಾಗಿಲ್ಲ.
ಹೊಡೆ.
ಯಪ್ಪ, ನೀ ಹೇಳ್ತಿರ್ತಕ್ಕಂಥ ಹಿತೋಪದೇಶದ ನುಡಿಗಳು ಒಂದು ಅರಗಳಿಗೆ ಸಿಕ್ಕರೆ ಸಾಕು, ಆ ಶಿವನಾಮ ಸರಣಿ ಒಳಗೆ ನಿತ್ಯ ನಿನ್ನ ಕಾಣ್ತೀನಿ ಅಂತಕ್ಕಂಥ ಮಾತು ಜಡರ ದಾಸಿಮ ಹೇಳ್ಯಾರ.
ನುಡಿಗಳ ಹೇಳ ಹೇಳಂದ್ರಿಪ್ಪ.
ಕರೆ ನಾವು ನೀವು ಎಲ್ಲಾ ಆಸ್ತಿ ಅಂತಸ್ತು ಹೆಂಡ್ರು ಮಕ್ಕಳು ಅಂತೇಳಿ ಮಾಯಾ ಕಲ್ತೈತಿ
ಇಲ್ಲಿ ಕೂತೀವು.
ಇಲ್ಲಿ ಕೊಡ್ತೀವಿ. ಕರೆ ಇದನ್ನ ಯಾವಾಗ ಇದ್ದರೂ ಕೂಡ ವ್ಯರ್ಥ ತಿಳ್ಕೊಂಡು ಹೇಳೋಣವ ಏನಂತೇಳಿ, ನಿನ್ನ ನಾಮ ಒಂದಿದ್ರೆ ಸಾಕು ನನಗೆ, ಮತ್ತೊಂದು ಯಾವುದು ಬೇಡ ಅಂತ ಹೇಳ.
ಹಾ ಹೌದಾ?
ಇರ್ಲಿ ಪುಣ್ಯಾತ್ಮರ, ಇಲ್ಲಿವರೆಗಿನೂ ಕೂಡ ಎರಡು ಮೇಳಿನ ಕಾರ್ಯಕ್ರಮ ಹೆಂಗೆಂಗ ಬಂದಾವ ಗೊತ್ತಾರ.
ಗೊತ್ತಲ್ಲ.
ಇದು ಹೆಂಗಾಗ್ಯದ ವ್ಯವಹಾರ?
ಹೆಂಗದ?
ಗಜ್ಮಾ ಮುತ್ತನ ಪಿಕ್ಚರ್ ಬಂದದ ನೋಡ್ರಿ ನೀವು.
ಹೌದಾ?
ಗಜ್ಮಾ ಮುಗಿಲಾಕ ಬಂದಾಗ ಆಗ್ಯದ ಈಗ.
ಹಾ ಗದಮ.
ಯಾಕಂತ ಕೇಳಿದ್ರ,
ಹೇಗಾಯ್ತ್ರಿಪ್ಪ?
ಸರಜಾಡಿ ಸಂಘದವ್ರು ಏನ ಮಾತಾಡಿದ್ರು, ಈಚೆ ಕಡೆ ರೋಗಿ ಮ್ಯಾಲಿನವ್ರು ಏನ ಮಾತಾಡಿದ್ರು.
ಓ ಹೌದಾ?
ನಿಮಗೆ ಹೆಂಗೆ ವ್ಯವಹಾರಗಳು ಅದು ಅಂತಕ್ಕಂಥದ್ದು ಈಗಾಗಲೇ ಗುರುತೈತಿ.
ಹಾಗೈತಿ.
ಕರೆ ಅವರಿಗೆ ಒಂದು ಮಾತನ್ನ ಕೇಳಿದೀವಿ, ಅಲ್ಲಿದಲ್ಲೇ ಇಟ್ಟು ಮಲ್ಲಿ ಮನಿ ಸರಸದಂಗ ಮಾಡಿ ನಮ್ಮ ಮುದಕಣ್ಣ ಮಾಸ್ತರ್ ಅವ್ರು ಹೇಳಿದ್ರು ಅವ್ರು.
ಏನ್ ಹೇಳ್ರಿಪ್ಪ?
ಓ ಸರ್ ಅವ್ರ, ನಿಮ್ಮ ದಾರಿ ಹಿಂಗಲ್ಲ ಯಪ್ಪ, ದಾರಿ ತೋರ್ಸೋರು ಬಹಳ ಮಂದಿ
ಓ ಅಲ್ಲ. ಕಟ್ಟಡ ಪಟ.
ಅವು ಗಟ್ಟ ಕಟ್ಟಿ ಕಳಿಸೀವ್ ನಾವು.
ಹೌದು.
ಕರೆ ಇನ್ನೊಂದು ಮಾತು ಕೇಳಿದೀವಿ ನಾವು. ಕರೆ ಅಮಾವಾಸ್ಯೆ ಭಕ್ತಿ ಹಾನಿ ಆಗಿದೆ ಹೇಳಕೊಟ್ಟೆ ಹಾಡು ಅಂತ ಹೇಳಿದೀವಿ. ಅದರ ವಿಷಯನೇ ಹೊಳ್ಳಿ ನೆನಪು ತೆಗೆದಿಲ್ಲ.
ಗೊತ್ತಿಲ್ಲ.
ತೆಗೆದಾರೇನ್ರಿ?
ಬಿಟ್ಟು ಬಿಡು.
ಕೈಲಿ ಆಗ್ಲಿಕ್ಕಂದ್ರ ಮಾಡೋದ್ಯಾಕ?
ಯಾಕ? ರೊಕ್ಕಾಗಿ.
ಸತ್ಯ ಸಿದ್ಧರ ಶಿವಸ್ಥಾನ ಸಂಘದೊಳಗೆ ನಿಂತೀವಿ ಅಂತ ಕೇಳಿದ್ರ ಸತ್ಯ ಮಾತ ಹೊತ್ತು ಮುಗುತ್ತನ ಎತ್ತು ಬೆಳೆಸ್ಬೇಕಾರೆ ಹೊರತಾಗಿ
ಹಾ ಹೌದಾ?
ಎದಕ್ಕೆ ಮಾಡ್ತಿರೋ? ಧರ್ಮಕ್ಕೆ ಧಕ್ಕೆ ತರುದಗದ ಮಾಡಬೇಡ್ರಿ.
ಮಾಡಬೇಡ ತಮಗಳ.
ಮಲ್ಲಣ್ಣ.
ಅದಕ್ಕೆ ಹೇಳ್ತಾನೆ ಸಿದ್ಧಲಿಂಗ ಕವಿ.
ಏನತ್ತ?
ಶ್ರೇಷ್ಠ ಐತೆ ತಮ್ಮ ಸಿದ್ಧರ ಜಾಡಿ ಜಗದಾಗ ಬೆಳಸೂನ ಎರಡು ಮ್ಯಾಲಿನವರ ಹಾಡಿ.
ಹಾಡಿ ಹಾಡಿ.
ಶ್ರೇಷ್ಠ ಐತಿ ಸಿದ್ಧರ ಜಾಡಿ ಜಗದಾಗ ಬೆಳಸುನ ಎರಡು ಮ್ಯಾಲಿನವರ ಹಾಡಿ.
ಹಾಡಿ.
ಹಿಂದಕ್ಕಿನ ಹಿರಿಯರಿಂದ ಪದ್ಧತಿ ರೂಢಿ ಪೂಜಾರಿ ಪಾದಕ್ಕ ಬೀಳರಿ ಬೇಡಿ.
ಬೇಡಿ.
ಅಸಹ್ಯ ಪಟ್ರ ಕಲಗೂರ್ ಕೌರ್ಯ ನಿಮ್ಮದು ಹೊತ್ತು ಮುಳುಗದ್ರಾಗ ಬೀಳ್ತದ ರಾಣಿ ರಾಣಿ ಅಂತ ಹೇಳ್ತಾರೆ.
ಹೌದು ಹೌದು.
ಯಾಕೆ ಮಾತು ಹೇಳುದಾರ?
ಮಲ್ಲಣ್ಣ.
ಒಡ್ಡಿ ವಾಲಗದ ನಾದಂದ್ರ ನಮಗೊಂದು ಹುರುಪ, ಇದರಾಗ ಕಂಡಿವ ದೇವರ ಸ್ವರೂಪ.
ದೇವರ ಸ್ವರೂಪ.
ಕೊಟ್ಟಿಲ್ಲ ಕಾಪ್ ಹಾಕಿಟ್ಟಾಗ ಕಾಪ ಮಾತು ಹೇಳಿದ್ರ.
ಹೌದು ಹೌದು.
ಯಾಕ ದೈವದವ್ರು ಇಷ್ಟೇ ನಿಮಿಷನ್ಯಾಗ ಮಾತಾಡಬೇಕಂತೇಳಿ ಒಂದು ಗ್ರೌಂಡ್ ಹಾಕಿ ಕೊಟ್ಟಾರಂತೇಳಿ.
ಅದಕ್ಕೆ ಬಾಯಿ ಮುಗುದಲ್ಲಿ ಹಾಕಿದೆ ಅದಕ್ಕ.
ಹೆಜ್ಜೆ ನೋಡಿ ಇಡಬೇಕಾಗ್ಯದ ಎಲ್ಲಾ ಕಮಿಟಿ ಗತ್ಲೆ ಕರೆ ನಾಗೇಶ ಮುತ್ತನ ಕಮಿಟಿ ಹಂಗಲ್ಲ.
ಹೆಂಗದ?
ಕಮಿಟಿ ಬಹಳ ಪಚ್ಚ ಐತಿ.
ಏನು ಆಟ.
ಅಳತಿ ನೋಡಿ ಅಂಗಿ ಹೊಲಿಬೇಕು, ಗುಣ ನೋಡಿ ಗೆಳತನ ಮಾಡಬೇಕು, ಅಳಿಯ ನೋಡಿ ಮಗಳು ಕುಡಿಬೇಕು, ಬಾಳೆ ನೋಡಿ ಬದುಕು ಮಾಡಬೇಕು, ಚಿನ್ನ ನೋಡಿ ತೂಕ ಮಾಡಬೇಕು, ರುಚಿ ನೋಡಿ ಹಣ್ಣು ತಿನ್ನಬೇಕು, ನಾಯಿ ನೋಡಿ ಕುನ್ನಿ ಸಾಕಬೇಕು, ಸುಳಿ ನೋಡಿ ಎತ್ತು ಕಟ್ಟಬೇಕು.
ಹೌದು. ಹಾ.
ರೋಗಿ ಒಳಗ ನಾಗಲಿಂಗನ ಕಮಿಟಿ ಮುಂದೆ ಹಾಡಿಕೆ ಮಾಡ್ಬೇಕಾದ್ರೆ ಬಹಳ ಎಚ್ಚರದಿಂದ ಹಾಡಿಕೆ ಮಾಡಬೇಕು.
ಹೌದು, ಎಷ್ಟು ಉಸಿರು ಬಿಡೋದು ಹೇಳು ನನ್ನ ಮಗನೇ.
ಯಾಕಂತ ಕೇಳಿದ್ರ
ಎಷ್ಟು ಹುರುಪನ್ನದ ಮಗನ ನಿನಗ.
ಎಲ್ಲ ಇಂಥವ್ ಮ್ಯಾಲ ಸಿಕ್ಕಾಗ ನನಗ ಅಷ್ಟು ಹುರುಪೆ ಬರ್ತದ.
ಹೌದು ಹೌದು ಹೌದಾ.
ಕುರಿ ಹಾಲಿನಲ್ಲಿ ನೊರೆ ಜಾಸ್ತಿ, ಕುರುಬನ ಹೃದಯದಲ್ಲಿ ಪ್ರೀತಿ ಜಾಸ್ತಿ.
ಜಾಸ್ತಿ.
ಕುರಿ ನಡೀತಿರ್ತಕ್ಕಂಥ ದಾರಿ ಒಳಗ ಮುಳ್ಳಿಲ್ಲ, ಈ ಶಿವನಿಗೆ ಹುಡುಗ ಮಾತಾಡ್ತಿರ್ತಕ್ಕಂಥ ಮಾತಿನೊಳಗ ಸುಳ್ಳಿಲ್ಲ ಅಂತ ಹೇಳ್ತಾರೆ.
ಹೌದು ಹೌದು.
ಸುಳ್ಳು ಹೇಳಿ ಕೆಸರಾಗ ಕಲ್ಲಿಟ್ಟು ಒಂದು ದಿನ ದಾಟಿದ ಮಗ ನಾ ಅಲ್ಲ.
ನಾನ.
ಈ ಸ್ಟೇಜ್ ಮೇಲೆ ಎಷ್ಟು ಸಲ ಹಾಡಿಕೆ ಮಾಡಿದ್ರು ಬುಕ್ಕ ಕೊಟ್ಟು ಉತ್ತರ ಕೊಟ್ಟೆ.
ಹೌದು.
ಆರತಿ ಮಾಡಿದ ಮಗನ.
ಹಾ ಹಾ ಹಾ.
ಖರೆ ಸರಜೋಡಿ ಸಂಕಟವ್ರನ್ನ ಹೇಳಿದ್ರು.
ಏನಂತ?
ಅದಕ್ಕೆ ಹೇಳಿದ್ರೆ ಈಗ ವಚನ ಹೇಳಕತ್ತಿದ್ದೆ, ಅರ್ಧಕ್ಕೆ ನಡೆಸಿ ನಾನು.
ಹಾ ಹಾ.
ಒಡ್ಡಿ ವಾಲಗದ ನಾದಂದ್ರ ನಮಗೊಂದು ಹುರುಪು, ಇದರಾಗ ಕಂಡಿವ ದೇವರ ಸ್ವರೂಪ.
ಹೌದು.
ಹಾಲ ಮತದ ಬಳ್ಳಿ ನಮದೊಂದು ಗುರುಪ.
ಗುರುಪ.
ಕೈ ಮಾಡಿದರ ಕಚ್ಚಿತ್ತು ಕಾಳಂಗಿ ಸ್ವರೂಪ.
ಸರ್ಪ.
ಹೆಂಗ?
ಕೈ ಮಾಡಿ ಕತ್ತದ.
ಕೈ ಮಾಡಿದ್ರ ಕಚ್ಚಿತ್ತು ಕಾಳಂಗಿ ಸ್ವರೂಪ, ನಾನಾ ಅಂದ ಬಂದವನು ನಡೆದಿಲ್ಲ ದರ್ಪ, ಸುಟ್ಟ ಆಗಿ ಹೋಗ್ಯಾವ ಕರಪ.
ಹೌದು.
ಶಿವನಿಗೆ ಕೆಂಚನ ಮಾತ ಸಿದ್ಧಾಂತ ಪುರಪ, ಸಿದ್ಧಾಂತ ಪುರಪ ಅಂತ ಹೇಳ್ತಾರ ಅವ್ರು.
ಹೌದು ಹೌದು. ಹುಲಿ.
ಸಿದ್ಧಾಂತ ಮಾಡ್ಲಾರ್ದೆ ಆರತಿ ಮಾಡಿದ್ರಪ್ಪ ಅಂತಂದ್ರೆ ರೋಗಿಯಾಗ ಮಾಲಿಂಗರಾಯನ ಮಗ ಅಂತ ತಿಳ್ಕೊ.
ಹೌದು.
ಯಾಕೆ ಮಾತು ಹೇಳುದಲ್ಲ?
ಯಾಕ?
ಅವರು ಮಾಡಿರ್ತಕ್ಕಂಥ ಪ್ರಶ್ನೆಕ್ಕೆ ನೇರವಾಗಿ ಬುಕ್ಕದ ಪ್ರಕಾರ ಉತ್ತರ ಕೊಟ್ಟಿವಿ ನಾವು.
ಹೌದು.
ಪ್ರಶ್ನೆ ಮಾಡುವಾಗ ಏನ್ ಹೇಳ್ತಾರೆ ಅವರು?
ಏನತ್ರಿ?
ಜಾಗ್ರತಪುರ ಸೀಮಿ ಒಳಗ ಬೆಟ್ಟು ಜಾಗ್ರತಪುರ ಜತ್ಯನಾರಾಯಣಪುರ ಯಾವ ಹೇಳುವಂಗಿಲ್ಲ.
ಹಾ. ಇಲ್ಲ.
ಆ ಹುತ್ತು ಯಾವ ಸೀಮ್ಯಾಗ ಐತಿ, ಇಂಥ ಸೀಮ್ಯಾಗ ಐತಿ ಅಂತ ಹೇಳಿ ತಿಳ್ಕೊಂಡು ಹೇಳುದು ಉತ್ತರ ಕುಲ್ಲ ಅಂತ ಹೇಳ್ಯಾರ.
ಉತ್ತರ ಕೊಲ್ಲ ಅಂದಲ್ಲ.
ಯಾಕ್ರಿ?
ಹಾ.
ಅವ್ರು ಹೇಳಿದ ಪ್ರಕಾರ ನಾ ಬುಕ್ಕದೊಳಗ ತಂದ ನೀನ ಬಂದು ನೋಡ್ಕೊತಿದ್ರ ನೋಡ್ತಾವ, ಇಲ್ಲ ಕಮಿಟಿ ಅವ್ರು ಬಂದು ನೋಡ್ತಿರು ನೋಡಿ.
ಹಾ. ಹೌದು.
ಆ ಉತ್ತರ ಪ್ರಕಾರ ಪ್ರಶ್ನೆ ಪ್ರಕಾರ ನನ್ನ ಬುಕ್ನ್ಯಾಗ ಉತ್ತರ ಇರ್ಲಿಕ್ಕಪ್ಪ ಅಂತಂದ್ರೆ ನನಗೆ ಒಟ್ಟ 1 ರೂಪಾಯಿ ಕೊಡಿದಾರೆ ಸಭಾದ ಕೈ ಅಂತ ಹೇಳ್ತಾನೆ ಮತ್ತೆ.
ಹೌದು.
ನಾ ಹೇಳಿದಾಗ ಸರ್ ಅದ್ರಾಗ ಉತ್ತರ ಇರ್ಲಿಕ್ಕ ಎಂತ ಊರ ಸೀಮೆ ಒಳಗ ಅಂತೇಳಿ ನೇರವಾಗಿ ಊರು ಸೀಮೆ ಅದ್ರಾಗ ಇರ್ಲಿಕ್ಕಂದ್ರ ಮುಗಿಸಿದ ರೊಕ್ಕದಾಗ 1 ರೂಪಾಯಿ ಕೊಡಿಬೇಡ್ರಿ, ನನ್ನ ಪಗಾರ ಸಲ ಕೊಡಿಬೇಡ್ರಿ.
ಹಾ. ಹಾ.
ಇಲ್ಲೇ ನಾಗಲಿಂಗ ಮುತ್ಯಾರ ಕಮಿಟಿ ಇಟ್ಟು ಹಾಕಿನ ಮತ್ತೆ.
ಹೌದು ಹುಲಿ.
ಇನ್ನೊಂದು ಮಾತ, ಪೂಟ ಇದು ಹೇಳಿದಾರ ಅಂತ ಹೇಳಿದ್ರೆ ಕರೆ ನಾವು ಪೂಟ ಹೇಳಿಲ್ಲ ಅದ್ರೊಳಗೆ.
ಹಾ. ಹೇಳಿಲ್ಲ.
ನಿನ್ನ ಬಂದು ರೆಕಾರ್ಡಿಂಗ್ ಪುರುಪಿತ್ತಂದ್ರೆ ಹಚ್ಚು.
ಆದ ಹೌದು ಆದ.
ಇಲ್ಲಿ ಬಹಳಷ್ಟು ಮಂದಿ ವಿಡಿಯೋ ಮಾಡ್ಯಾರ. ಏನ್ ಹೇಳಿ ಮಡಿಕಿದು ಇತ್ತು ಹೇಳಿ, ಕರೆ ಆ ಹುತ್ತಿಂದು ಅಡಿ ಹೇಳಿ ಇಷ್ಟ ಅಡಿ ಅಂತ ಹೇಳಿ ತಿಳ್ಕೊಂಡು ಅಡಿ ಬೇರೆ ಅಲ್ಲ, ಆಳು ಬೇರೆ ಅಲ್ಲ.
ಹಾ. ಅಡಿ. ಹಾ. ಆಗಲ್ಲ.
ಮತ್ತೆ ಇದನ್ನು ಉತ್ತರ ಕೊಟ್ಟಿದ್ದು ತಪ್ಪಲ್ಲ ಅಂತ ಹೇಳಿ ಅಂದ ಬಳಕ ನೇರವಾಗಿ ಅಭಿಮಾನ ಬಿಟ್ಟು ಹೇಳ್ತೀನಿ ಸವಾಲೊಳಗೆ.
ಹಾ. ಹಾ.
ನಾ ಏನ್ ಯಾಕಂತ ಕೇಳಿದ್ರೆ ನನ್ನ ಗುರು ಶಿವನಿಗೆ ಶಿವಣ್ಣ ಮಾಸ್ತರ್ ಯಾವತ್ತು ಇದಕ್ಕೆ ಕಟ್ಕೋತಿ ಅದಾನ.
ಹೌದು.
ಯಾಕಂತ ಕೇಳಿದ್ರೆ ಒಂದೇ ಕಣಿ ಒಳಗೆ ಕಲ್ಲು ಹುಟ್ಟಿರ್ತಾವ್ರಿ.
ಹೌದು.
ಒಂದು ಕಣಿ ಒಳಗಿನ ಕಲ್ಲನ್ನು ತನ್ನ ಮೂರ್ತಿ ಮಾಡ್ಯಾರ, ಜಟ್ಟಿಂಗರಾಯನ ಮೂರ್ತಿ ಮಾಡ್ಯಾರ.
ಹಾ. ಹೌದು.
ಇನ್ನೊಂದು ಕಲ್ಲು ತಂದು ಅದೇ ಜಟ್ಟಿಂಗರಾಯನ ಮುಂದೆ ಪ್ಯಾಂಟುಣಗಲ್ಲ ಮಾಡ್ಯಾರ. ಎಲ್ಲಾರು ಬರುದು ಅದನ್ನು ತುಳಿದು ಮ್ಯಾಲ ಹೋಗಿ ಕಿಸಿದ ಒಂದು ಕಲ್ಲಿಗೆ ನಮಸ್ಕಾರ ಮಾಡ್ತಾರ.
ಹಾ.
ಆ ಪ್ಯಾಂಟುಣಿಗೆಲ್ಲ ಕೂತಿರ್ತಕ್ಕಂಥ ಕಲ್ಲು ಕೇಳ್ತದಂತ, ಅಲ್ಲೋ ನಾನು ಅದೇ ಕಡೆಗೆ ಹುಟ್ಟಿನಿ, ನೀನು ಅದೇ ಕಡೆಗೆ ಹುಟ್ಟಿ,
ಏನಂತ? ನಿನಗ್ಯಾಕೆ ಹಂಗ, ನನಗ್ಯಾಕೆ ಹಿಂಗ?
ನನಗ ಬರ್ತಾರ ಎಲ್ಲಾರು ಬಂದು ಕಿಸಿನ ಕಾಲು ಕೊಟ್ಟು ಒದ್ದು ಮ್ಯಾಗ ಬರ್ತಾರ, ನಿನಗ ಕೈ ಮುಗಿದು ನಮಸ್ಕಾರ ಮಾಡ್ತಾರ.
ಹೌದು.
ಕರೆ ಇದ್ರಾಗ ಏನು ಮರುಮ ಉಳಿದೈತಿ ಅಂತ ಕೇಳ್ತದ.
ಏನಂತಾಯ್ತು?
ಮೂರ್ತಿ ಆಗಿರ್ತಕ್ಕಂಥ ಕಲ್ಲು ಹೇಳ್ತತ್ರಿ ಅದು.
ಏನಂತ ಹೇಳ್ತು?
ಅಲ್ಲೋ ನನಗ ಬಂದ ಕೈ ಮುಗಿಬೇಕಾಗಿತ್ತಂದ್ರ ನಾ ತಾಡೆ ಪೆಟ್ಟು ತಿಂದಿಲ್ಲೋ, ನನಗ ಮೂಗು ಮಾಡಬೇಕಾದ್ರೆ ಜಾಣ ಇಟ್ಟು ಜಾಣ ಇಟ್ಟು ಸುತ್ತಿಗೆಲೆ ಹೊಡೆದಾರ, ಕುಂಡಿ ಮಾಡಬೇಕಾದ್ರೆ ಹೊಡೆದಾರ, ಕೈ ಮಾಡಬೇಕಾದ್ರೆ ಹೊಡೆದಾರ, ಬಳ್ಳು ಮಾಡಬೇಕಾದ್ರೆ ನನ್ನ ಚಿತ್ತಾರ ತೆಗಿಬೇಕಾಗಿತ್ತಂದ್ರೆ ಎಷ್ಟು ಪೆಟ್ಟು ಹೊಡೆದಾರ, ಅಷ್ಟು ಪೆಟ್ಟ ತಾಳಿನ ತಿಳ್ಕೊಂಡು ನಾನು
ಹಾ. ಹೊರದಾರ. ಹಾ. ಕೈ ಮುಗಿತ.
ಕೈ ಮುಗಿತಾರ ನನಗ.
ಹಾ.
ಕರೆ ನಿನಗೆ ಯಾಕೆ ಕೈ ಮುಗಿಯಂಗಿಲ್ಲ, ನೀ ಪೆಟ್ಟು ತಾಳಿಲ್ಲ.
ತಾಳಿಲ್ಲ.
ಹಂಗ ಇದಕ್ಕ ಶಿವಣ್ಣ ಮಾಸ್ತರ ಚಾಣ ಇಟ್ಟಿಟ್ಟು ಚಾಣ ಇಟ್ಟಿಟ್ಟು ಪೆಟ್ಟು ಕೊಟ್ಟು ತಯಾರು ಮಾಡ್ಯಾರ.
ಹೌದು.
ಆ ಪೆಟ್ಟಿಗೆ ತಾಳಿನ ತಿಳ್ಕೊಂಡು ಸಭಾದೊಳಗ ನೇರವಾಗಿ ಯಾವುದು ಭಯಭೀತಿಲ್ಲಾರ್ದ ನಿನ್ನ ಪ್ರಶ್ನೆ ಉತ್ತರ ಕೊಡ್ತೇನೆ. ನಿನ್ನ ಒಬ್ಬನಿಗೆಲ್ಲ ಯೂಟ್ಯೂಬ್ದಾಗ ಸರ್ಚ್ ಮಾಡಿ ನೋಡಿ ಕೆಂಚು ಮಾಸ್ತರ್ ಶಿವನಿಗೆ ತಿಳ್ಕಿಸಿದ ಒಟ್ಟು ಬುಕ್ಕ ಹಿಡ್ಕೊಂಡು ನಿಂತಿದ್ದೆ ಬರ್ತಾವ.
ಹಾ. ಹೌದು. ಎಲ್ಲಿ?
ಹಂಗ ನನ್ನ ಪ್ರಶ್ನೆಕ್ಕ ನೇರವಾಗಿ ಉತ್ತರ ತಪ್ಪಂತ ಹೇಳಿ ಅಂದ ಬಳಕ ದಯವಿಟ್ಟು ಇಲ್ಲಿ ಕಮಿಟಿಯವರು ಅವ್ರನ್ನ ಕರೆಸ್ರಿ.
ಹಾ.
ನಾ ಎಲ್ಲಿ ಕಲ್ಯಾಣ ಸೀಮೆ ಒಳಗತ್ತ ನಾ ಉತ್ತರ ಕೊಟ್ಟಿನಿ, ಇದನ್ನು ಬಿಟ್ಟು ಬೇರೆ ಉತ್ತರ ಅವ್ರು ತೋರಿಸ್ರಿ. ತೋರಿಸಿದ ಬಳಕ ಮುಂದೆ ನಿಮ್ಮ ಹೊಡಿ.
ಎಲ್ಲಿ? ಮುಂದ.
ಹಾ.
ಬೇಕಂದ್ರೆ ನಾನು ಉತ್ತರನ ತರ್ತೀನಿ. ಅವ್ರ ಬುಕ್ಕ ಸ್ಟೇಜಿಗೆ ತರಸ್ರಿ, ಅದ್ರೊಳಗೆ ಏನೈತಿ ನೋಡ್ರಿ. ನಾ ಉತ್ತರ ಕೊಟ್ಟ ಪ್ರಕಾರ ಬಿಟ್ಟು ಬೇರೆ ಅದ್ರೊಳಗೆ ತಪ್ಪ ನೋಡೋಣ. ಒಂದು ಊರಿಗೆ 12 ದಾರಿ.
ಏ, ನಿನ್ ಬುಕ್ ತರ್ಸ.
ಸಭಾ ಪಂಡಿತರಲ್ಲಿ ಸವಿನಯದ ಪ್ರಾರ್ಥನೆ. ಈ ಆಗಮಿಸಿರ್ತಕ್ಕಂತಹ ಕಲಬುರಗಿ ಸಂಘದ ಗುರುಗಳು ತಾವು ಎಲ್ಲಿದ್ರು ತಮ್ಮ ಪುಸ್ತಕಗಳನ್ನು ತಾವು ತೆಗೆದುಕೊಂಡು ವೇದಿಕೆಗೆ ಬರಬೇಕು. ನಾವು ಮೊದಲೇ ಆರಂಭದಾಗ ಹೇಳಿದಂಗ ಅದು ಇದ್ದಕ್ಕಿದ್ದಂಗ ಖುಲ್ಲಾ ಆಗಬೇಕು ಅಂತ ಹೇಳಿ ಮೊದಲೇ ಹೇಳಿದ್ದೇವು ನಾವು ನಿಮಗ.
ನಿನ್ ಬುಕ್ ತರ್ಸ.
ಹಿಂಗಾಗಿ ತಾವು ಎಲ್ಲಿದ್ರು ಕೂಡ ಅದು ಬುಕ್ಗಳನ್ನ ತಕೊಂಡು ವೇದಿಕೆಗೆ ಬರ್ರಿ. ನಿಮ್ಮ ಬುಕ್ಕ ನಿಮ್ಮ ಉತ್ತರನೂ ಕೂಡ ವೇದಿಕೆಗೆ ತರ್ರಿ. ಅವೆರಡೂ ಉತ್ತರಗಳನ್ನ ಖುಲ್ಲಾ ಮಾಡೋಣ ಅಂತಕ್ಕಂಥ ವಿಚಾರವನ್ನ ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ವಿನಂತಿಸ್ತಾ ಇದೀವಿ. ತಾವೆಲ್ಲರೂ ಶಾಂತ ರೀತಿಯಿಂದ ಕೂತ್ರಿ ಅಂತ ಹೇಳಿ ಕೇಳಿದಾಗ ಎರಡೂ ಉತ್ತರ ಖುಲ್ಲಾ ಆಗ್ತಾವ ಅಂತ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ಕೈ ಮುಗಿದು ವಿನಂತಿಸ್ತಾ ಇದೀವಿ. ಇಲ್ಲ, ನಾವು ಆರಂಭದೊಳಗೆ ಚಾಲೂ ಮಾಡೋ ಮುಂದೆ ಹೇಳಿದೆವು, ಬರ್ತದಂದ್ರ ಬರ್ತದ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿ ಮೊದಲೇ ಹೇಳಿದೆವು.
ಹಲೋ
ಅದಕ್ಕಾಗಿ ಸುಳ್ಳು ಹೇಳಿ ಸಲಹೆ ಸುತ್ತೋದು ಬೇಡ ಅಂತ ಹೇಳಿ ಆರಂಭದಾಗ ಹೇಳಿದ್ದಾಗ್ಯದ. ಹೀಗಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಚ್ಯುತಿ ಬರದ ಹಾಗೇನೆ ನಾವು ಉತ್ತರ ಕ್ಲಿಯರ್ ಮಾಡೋಣ ಅಂತ ಹೇಳಿ ಸಭೆಯಲ್ಲಿ ಮತ್ತೊಮ್ಮೆ ವಿನಂತಿಸ್ತಾ ಇದ್ದೀವಿ.
ನೋಡ.
ಸಭಾ ಪಂಡಿತರಲ್ಲಿ ವಿಜ್ಞಾಪನೆ.
ಹೌದು.
ಆ ಯಾವ ಹಿರೋಡಿ ದೇವರ ಕಮಿಟಿಯವರು ಒಂದು ಸೂಚನೆ ಕೊಟ್ಟರು ಕಿವಿ ಒಳಗ,
ಹಾ.
ಆ ಬುಕ್ಕ ಇಲ್ಲ ಅನಬ್ಯಾಡೇನು ಅಂತ ಮಾತು ಕೊಟ್ಟಾರ.
ಹೌದು.
ಹೌದಿಲ್ರಿ? ನಾವರೇ ನಮ್ಮ ಬಲ್ಲಿ ಇದ್ದಟ್ಟ ಬುಕ್ಕ ನಾವು ಹೇಳಿವು, ಅವ್ರು ಇಲ್ಲ ಅಂದ್ರೆ ನಮ್ಮದೇನು ಅಭ್ಯಂತರ ಇಲ್ಲ.
ಇಲ್ಲ ಕಾಕ, ಅವ್ರು ಈಗ
ನಾವೇ ಬೀರಿಕೆ ಬರೀ ಅಂತ ನಾವ್ ಹೇಳಲ್ಲ.
ಇಲ್ರಿ, ಈಗ ನಾವಂತ ಅವರಿಗೆ ಪ್ರಶ್ನೆ ಮಾಡಿದ್ವಿ ಕರೆ ಹೊರತಾಗಿ ಏನಂತೇಳಿ, ಒಬ್ಬ ಗುರು ಶಿಷ್ಯ ಹೇಳ್ಯಾರ ಅಮೋಘ ಸಿದ್ಧನ ತಿಳ್ಕೊಂಡು ಹೂವದ ಆ ಹೂವನ್ನ ತಂದು ನನ್ನ ಸೇವೆ ಮಾಡತ್ತೇಳಿ ಹೋಗಿ ತಂದಿರ್ತಕ್ಕಂಥ ಶಿಷ್ಯ ಯಾರು, ತಂದು ಮಾಡಿಸ್ಕೊಂಡಿರ್ತಕ್ಕಂಥ ಗುರು ಯಾರು, ಮೇಲಾಗಿ ಆ ಹೂವಿನ ಹೆಸರು ಏನು ಅಂತೇಳಿ ನಾವು ಕೇಳ್ಬೋದು. ಖರೆ ಅವ್ರು ಬರೋಣ ಯಾರು ಮಾಡ್ಯಾರ್ರಿ?
ಮಾಳಿಂಗರಾಯ ಬೀರಪ್ಪ.
ಮಾಳಿಂಗರಾಯ ಬೀರಪ್ಪ ಅಂತ ಹೇಳಿ ಬಾಯ್ತೋಡಿ ಉತ್ತರ ಹೇಳ್ಯಾರ ಅವ್ರು.
ಹಾ.
ಅದು ಯಾವ ಹೂವು ಅಂತ ಕೇಳಿದ್ರೆ ಪಾರಿಜಾತದ ಹೂವ ತಂದು ಸೇವಾ ಮಾಡ್ಯಾನ ಅಂತ ಹೇಳ್ಯಾರ. ನಮ್ಮ ಪ್ರಶ್ನೆಕ್ಕ ಉತ್ತರ ತಪ್ಪ. ನೀವು ಯಾವ ಬುಕ್ನ್ಯಾಗ ಉತ್ತರ ಕೊಟ್ಟಿರಿ ಅದನ್ನ ತೋರಿಸಿದ್ರೆ ಅಡ್ಡಿ ಇಲ್ಲ. ಹಾ, ನಮ್ದು ಬುಕ್ಕ ತರಕ ಹೋಗಿ.
ದಯಮಾಡಿ ಸಭಾ ಒಂದ್ ಸ್ವಲ್ಪ ಶಾಂತರಾದ್ರಿ ಅಂದ್ರ ಅನುಕೂಲ ಆಗ್ತದ. ತಮ್ಮಲ್ಲಿ ಕೈ ಮುಗಿದು ವಿನಂತಿಸ್ತಾ ಇದ್ದೇವೆ. ತಾವು ದಾಂಧಲೆ ಮಾಡಿದ್ರಿ ಅಂದ್ರೆ ಉತ್ತರ ಸಿಗಂಗಿಲ್ಲ. ಒಂದ್ ನಿಮಿಷ ತಾವೆಲ್ಲ ಶಾಂತರಾಗ್ರಿ, ಉತ್ತರ ಎರಡೂ ಮೇಲಿನ ಉತ್ತರ ಖುಲ್ಲಾ ಆಗ್ತಾವ.
ಅದಕ್ಕ ಸಭಾ ಮಹಾಪಂಡಿತರಲ್ಲಿ ಸವಿನಯದ ಪ್ರಾರ್ಥನೆ. ಒಂದ್ ಸ್ವಲ್ಪ ಕಮಿಟಿ ಅವರು ಎರಡು ಹಾಡೋರಿಗೆ ಇಬ್ಬರಿಗೆ ಅಷ್ಟೇ ಇರಿ ನೀವು. ಯಾಕಪ್ಪ ಅಂದ್ರ ಇವತ್ತ ಹಾಡೋರು ಯಾರು ನಿಮ್ ಮಕ್ಳು ಇದ್ದಂಗ, ದೈವ ಅಂದ್ರ ದೇವ್ರ ಇದ್ದಂಗ.
ಹೌದು. ಹಾ,
ಅದಕ್ಕೆ ಸರಜೋಡಿ ಕಲಾವಂತರು ನಮ್ಗೊಂದು ಪ್ರಶ್ನೆ ಕೇಳಿದ್ರು.
ಕೇಳಿದ್ರಲ್ಲ.
ಏನ್ ಕೇಳಿದ್ರಪ್ಪ ಅಂದ್ರೆ, ಒಬ್ಬ ಗುರು ಒಬ್ಬ ಶಿಷ್ಯಾಗ ಅಮೋಘ ಸಿದ್ಧನ ಬಲಿ ಹೂವದ ಹೂವು ತಗೊಂಡು ಬಾ ನಾನು, ಆ ಹೂವಿನ ಹೆಸರೇನು ಅಂತೇಳಿ ನಮ್ಮ ಸರ್ಜೋಡಿ ಕಲಾವಂತರು ಕೇಳಿದ್ರು.
ಗುರು ಹಾ ಹಾ ಹೌದು ಹೌದು ಕೇಳಿದರು. ಆ ಹೂವಿನ ಹೆಸರೇನು?
ಹೂವಿನ ಹೆಸರೇನು ಅಂತೇಳಿ ಸರ್ಜೋಡಿ ಕಲಾವಂತರು ನಮಗ್ ಕೇಳಿದ್ರು.
ಹೌದು.
ನಾವೊಂದು ಅವ್ರಿಗೆ ಕೇಳಿದೆವು.
ಹಾ,
ಉಂಡಾಡ ಪದಮಗೊಂಡ ಮಾನ್ಯದ ಹೊಲ್ದಾಗ ಗಳೆ ಹೊಡಿತಿದ್ದ, ಮೂರು ಕಣ್ಣಿನ ಹೊತ್ತಿತ್ತು.
ಗೊತ್ತಿ.
ಹೌದಲ್ಲ?
ಹೌದು.
ಆ ಹೊತ್ತ ಆ ತಂದೆ ಹೊಡಿಬೇಡ ಅಂದಿದ್ದ, ನೇಗಿಲಿ ಹಚ್ಚಬೇಡ ಅಂದಿದ್ದ. ತಂದೆ ಮಾತು ಮೀರಿ ಮಗ ಆ ಮೂರು ಕಣ್ಣಿನ ಹುತ್ತಿಗೆ ನೇಗಿಲಿ ಹಚ್ಚಿದ.
ಹತ್ತು
ಆ ಹುತ್ತಿನ ಕುರಿ ಎದ್ದು ಕುರಿ ಎದ್ದು ಬರಕ್ಕ ಅದಕ್ಕ ಆ ಹುತ್ತು ಏಸ ಆಳಿಂದಿತ್ತ ಕೇಳಿನ್ಯ.
ಎತ್ತಲ್ಲ. ಹಾ, ಅವ್ರ ನೇಗಿಲಿ ಹಿಂದ್ ಹೇಳ್ಯಾರ, ನೇಗಿಲಿ ಕೇಳಿ ನಾವು.
ನಾವು ನೇಗಿಲಿ ಕೇಳಿಲ್ಲ.
ಎಲ್ಲಿ ಕಡದ ಎಟ್ಟು ಕಡದ ಅಟ್ಟೆ ತುರಿಸ್ಬೇಕು.
ಹುತ್ತು ಉಂಡಾಡ ಪದಮ್ಕೊಂಡು ಏನು ಕುರಿ ಹಬ್ಬಿಸಿದಂತ ಹುತ್ತದಲ್ಲ, ಆ ಹುತ್ತು ಏಸ ಆಳಿಂದಿತ್ತು.
ಹಾ, ಯಾವ ಊರ್ ಸೀಮೆ ಆಗಿತ್ತು?
ಆ ಎಷ್ಟು ಆಳಿಂದು ಇಂಥ ಊರು ಸೀಮೆ ಅಂದ್ರೆ ಮುಗಿದು ಹೋಯ್ತು. ಒಂದು ಪ್ರಶ್ನೆ ಕೂತ್ರ ಕೂಡ ನಾವು ಪೂಟ ಇಂಚ ಅಂದ್ರೆ ನಮ್ಮ ಪ್ರಶ್ನೆ ಕೂತ್ರ ತಪ್ಪ ಕೇಳೇವು.
ಅವ್ರ ನೇಗಿಲಿ ಊರ್ನೇ ಬಂದ್ ಮಾಡಕತ್ತಾರಪ್ಪ. ಯಾಕ್ರಿ ಸರ, ನಾವ್ ಏನ್ ಕೇಳಿ ಅಟ್ಟೆ ಹೇಳ್ಬೇಕಂದ್ರಿ. ನೇಗಿಲಿ, ಮಡಿಕಿ, ಹಗ್ಗ, ಸೋಲ, ಜಂಟಿ ಇದು ಕೇಳಿಲ್ಲ ನಾವು.
ನಾ ಒಬ್ಬ ಗುರು
ಎಷ್ಟ್ ಆಯಿಂದಿತ್ತು, ಯಾವ ಸೀಮೆ ಆಗಿತ್ತು?
ಯಾವ ಸೀಮೆ ಆಗಿತ್ತು?
12 ಮಂದಿ ಬಂದಾರ ಅವ್ರು. ಹಿಂದಗ ಇದ್ದೇ ಮಾಸ್ತರ್ ಬಂದ, ನೀವು ಬೇನೂರ್ ಮಾಳು ಮಾಸ್ತರ್. 12 ಮಂದಿ ಬಂದಾರ, ನಾವು ಇಬ್ಬರೇ ಗುದ್ದಾಡ್ಬೇಕಪ್ಪ.
ಇಲ್ಲ, ಅದು ಏಸು ಮಂದಿ ಇದ್ರೆ ಏನ್ ಮಾಡಕ್ ಸಾಧ್ಯ ಇಲ್ಲ.
ಇವ ಎಲ್ಲ ಪ್ರಕಾರ ನಾಗೂರ್ ಲಕ್ಷ್ಮಣ್ ಚೊಚ್ಚ ಶಿಶು ಮಗ. ಎಷ್ಟು ಮಂದಿ ಕೂಡ್ಯಾರ ಸತ್ತಿದ್ದೀನಿ ಹೊಟ್ಟಿಕತ್ತಾರ. ಮೊದಲೇ ಸತ್ತದ ಅದು. ಮೊದಲೇ ಪ್ರಶ್ನೆ ಕೂತ್ರೆ ಕರೆಕ್ಟ್ ಇಲ್ಲ, ಅದನ್ನೇ ಹೇಳಕತ್ತಾರ 12 ಮಂದಿ ಕೂಡಿ.
ನಾವ್ ಹೇಳೇವು, ಬೀರ ದೇವ್ರು ಹೇಳ್ಯಾನ, ಶಿಷ್ಯ ಮಾಳಿಂಗರ ತಗೊಂಡ್ ಬಂದಾನ ಅಮೋಘ ಸಿದ್ಧನ ಬಲ್ಲಿ ಯಾವತ್ತ ಅಜಾತ್ ಹೋತ್ ಹಿಂಗ್ ಹೇಳೇವ್ ನಾವು.
ಹಾ, ಮತ್ತು ಅಗಳೆ.
ಬೇಕಂದ್ರ ನಿಮ್ಮ ಮಠ ಮನೆಯವರು ಹುಡುಗಂತೆ ಅಡಿಯಪ್ಪ ಮಾರಾಯ ಬರ್ದಂತ ಬುಕ್ದೊಳಗದ.
ಹಾ, ಮತ್ತ ಅಗಳೆ ಅದು ಇದು ಬಂದಿತ್ತು ಗೊರ್ನಾಳದ ಬಡಿಗೆ, ಅದು ಕಳ್ಸೋನಪ್ಪ. ನಾ ನೀನು ಒಗ್ಗಂಡ್ ಹೋಗಿತೀನಿ ನೋಡಂದೆ, ಹೋಯ್ತದು ಅಲ್ಲಿ.
ಅದಕ್ಕ
ಜಂಟಪ್ಪ ಕಾಕ, ನೀ ಮಾತಾಡ್ಬೇಡ, ನಿನಗ ನಾನು ಅಷ್ಟೇ, ಕೆಂಚು ಅನ್ನು ಅಷ್ಟೇ. ಹಿಂದೇನು ಕರ್ದಿದ್ರಲ್ಲ 12 ಮಂದಿ ಅವ್ರು ಇರ್ಲಿ ನಾನು ಕೂಡ.
ಹಲೋ ಹಲೋ,
ನೀ ಮಾತಾಡಿದ್ರೆ ನಾವು ಕೂತು ಬಿಡೋ ಮತ್ತ. ಹೌದು, ತಂದೆಗೆ ಮಗ ಮಾತಾಡ್ರೆ ಮಗನೇ ಅಲ್ಲವ.
ಈಗ ಈ ಬುಕ್ದಾಗ ಅವ್ರು ಕೇಳಿದಂತ ಪ್ರಶ್ನೆ ಕೂತ್ರ ನನಗೆ ಸಿಕ್ಕದ. ಮತ್ತೆ ಇದನ್ನ ಬಿಟ್ಟು ಬ್ಯಾರೆ ಹೇಳ್ತೀರಿ ಹೇಳ್ಬೋದು, ನಂದೇನ ಅಭ್ಯಂತಿಲ್ಲ. ನಾ ಏನು ಪ್ರಶ್ನೆ ಕೇಳಿಲ್ಲ, ಅವ್ರು ಉತ್ತರ ಹೇಳ್ಯಾರ, ಅದನ್ನ ಬಿಟ್ಟು ನಾ ಬ್ಯಾರೆ ತೋರಿಸ್ತಾನೆ.
ಹಾ, ಹುಟ್ಟಿಂದು ತೋರಿಸ್ತೀವಿ, ಅವ್ರು ಬರ್ಲಂದ್ರೆ ತೋರಿಸ್ತೀವಿ ನಾವು.
ಅವ್ರನ್ನ ಕೇಳಿ.
ಬರಲ್ಲ ಅನ್ನಂಗಿಲ್ಲ, ಬುಕ್ಕ ತಂದು ಹೇಳ್ಯಾರ, ಇಂಥ ಸೀಮಿನೇ ಅಂತ ಹೇಳ್ಯಾರ.
ಇಂಥ ಸೀಮೆ ಅಂತ ಹೇಳ್ಯಾರ.
ಸೀಮೆ
ಬರಂಗಿಲ್ಲ, ಸಿಕ್ಕಿತ್ತಲ್ಲ ಸಿಕ್ಕಿಲ್ಲ ಅಂತ ಹೇಳಿಬಿಡ್ತಾರೆ. ಇಂಥ ಸೀಮೆ ಒಳಗೆ ಅಂತ ಹೇಳಿಬಿಟ್ಟಾರ. ಮುಗೀತು.
ಹುತ್ತು ಎಸ್ ಆಳಿಂದ ಕೇಳೇವು.
ಇಟ್ಟ ಆಳ ಇಟ್ಟಿ 20 ಅಡಿ ಆಳ ಅಂದ್ರೇನು, ಅಡಿ ಅಂದ್ರೆ ಕಲಬುರಗಿ ಅಂದ್ರೇನು, ಕಲ್ಯಾಣ ಅಂದ್ರೆ ಏನಂದ್ರೆ ಅರ್ಥನೇ ಅದತ್ತ.
ಅಡಿ ಅಲ್ರಿ, ನಾವೇನ್ ಕೇಳ್ತೇವು? ಇಲ್ಲ, ಕಲಬುರಗಿನ ಬೇರೆ, ಕಲ್ಯಾಣನ ಬೇರೆ.
ಅಲ್ಲಿ ಅರ್ಥ ಆಳ ಅಂದ್ರೆ ಅದೇ, ಅಡಿ ಅಂದ್ರೆ ಅದೇ.
ಕಲ್ಯಾಣ ಬರುವುದು ಗುಲ್ಬರ್ಗ ಜಿಲ್ಲಾದಾಗ. ಇಲ್ಲ, ನಾ ಏನಂತೀನಿ, ನೀವು ಎಲ್ಲರಿಗೆ ಅರ್ಥ ಹಿರಿಯರ ಹೇಳಿನ.
ನೀವು ಮಾತಾಡಿಲ್ಲ, ನಾ ಏನು ಮಾತಾಡಲ್ಲ. ಯಾವ ಬುಕ್ಕ ತರಕ್ ಹೋಗಿ ಅಂತೇಳಿ ಈ ಒಂದು ಮಾತು ಮಾತಾಡಿ.
ನಾ ಏನ್ ಕೇಳೀನಿ?
ನಾ ನಿನಗೇನು ಮಾತಾಡಿ ಬಂದಿಲ್ಲ, ಕಮ್ಮು ಬಂದಿಲ್ಲ, ಕಾಳು ಬಂದಿಲ್ಲ.
ಎಷ್ಟು ಆಳಿಂದ ಇತ್ತು, ಎಷ್ಟು ಆಳಿಂದ ಅಂದ್ರೆ ಮುಗಿದ ಪ್ರಶ್ನೆ ಕೂತ್ರ ಕುಲ್ಲ. ನೇಗಿಲಿ ಕೇಳೇ ಇಲ್ಲ.
ಇಲ್ಲಿ ನೋಡ್ರಿ, ನನಗೆ ಹೆಂಗ ಉತ್ತರ ಹೇಳಿನಿ ಹಂಗ ನಾ ಜರ್ ಬುಕ್ನ್ಯಾಗ ತೋರ್ಸ್ಲಿಕ್ಕಪ್ಪ ಅಂತ ನನ್ ನೀ ಯಾವ ಸೀಮೆ ಅಂತ ಕೇಳಿರಿ, ಇಂಥ ಊರ ಸೀಮೆ ಅಂತ ಹೇಳಿ ನನ್ನ ಬುಕ್ನ್ಯಾಗ ಜರ್ ನಾ ತೋರ್ಸ್ಲಿಕ್ಕಂದ್ರೆ ಶಿವನಿಗೆ ಶಿವನ ಮಾಸ್ತರ್ ಶಿಶುನಾಗಲ ಅಂತ
ಇಲ್ಲ, ನಾನು ಕೇಳಿದಂತ ಪ್ರಶ್ನೆ ಎಷ್ಟು ಆಳಿತ್ತು, ಇಷ್ಟು ಆಳೈತೆ ಅಂತ ಹೇಳೋ ಅಂದ್ರೆ ದೊಡ್ಡ ಹೊಡೆದಂಗ, ಇದಕ್ಕೆ ದೊಡ್ಡ ಕೊಟ್ಟಂಗ. ಸುಮ್ಮನೆ ಆಡಂಬರ ಮಾತಾಡುದಿಲ್ಲ. ಹಂಗ ನನಗೂ ಹೊಡ್ಯಾಕ ಬರ್ತದ. ಹಾ, ಸುಮ್ಮನ ಅರ್ಬಿ ಹಾವು ಬಿಟ್ಟ ಅಂಜು ಮಗನು ನಾ ಅಲ್ಲ.
ಆಗ ಇಲ್ಲಿ
ಅಮೋಘ ಸಿದ್ದನ ಸಂತತಿಯಾಗ ಎಲ್ಲ ಕಲಾವಿದರು ಬೇರೆ, ಈ ಕಲಬುರಗಿ ಮುದುಕನ ಬೇರೆ.
ಮಾಳಿಂಗರಾಯನ ಮಠ ಮನೆಯೊಳಗ ಎಲ್ಲರೂ ಬೇರೆ, ಈ ಶಿವನಿಗೆ ಕೆಂಚು ಮಾಸ್ತರ್ನೇ ಬೇರೆ.
ಹಾ,
ಮತ್ತೆ ಯಾರು ಮಾಡಂಗಿಲ್ಲ.
ನಾ ಏನು ಕೇಳಿ, ಎಷ್ಟು ಪ್ರಶ್ನೆ ಕೇಳಿಲ್ಲ, ಉತ್ತರ ಕೊಡ್ರಿ ಅಂದ್ರೆ ನಾ ಒಪ್ಕೋತೀನಿ.
ಇವತ್ತೇ ಅಲ್ಲ, ನಿಂದ ಜನ ನಿರುತ್ತನ ಜರ್ ನಿನಗ ಒಳಗಾಗಿ ಆರತಿ ಮಾಡಿದ್ರಪ್ಪ ಅಂತಂದ್ರ ಕೆಂಚು ಮಾಸ್ತರ್ ಕೇಳಿಬೇಡ.
ನಾಳೆ ಹೊತ್ತು ಹೊಂಟ್ರೆ ಶಿವನಿಗಾಗ ಯಾವತ್ತು ಬಾ ಮಾತಾಡಕ. ಶಿವನಿಗಾಗ ಹಾಡಿಕೆ ಅದಾವ.
ಮತ್ತ ನಾಳೆ 18ನೇ ತಾರೀಕಿಗೆ ಅಲ್ಲಿ ಅದಾವು.
ಹಾ ಹಾ,
ಆಯ್ತಾಯ್ತು, ನಾಳೆಗೆ 18 ತಾರೀಕಿಗೆ ಅಂತೀರ ಅಲ್ಲಿ ಬೇಲೂರು ಮಾಳು ಮಾಸ್ತರ್ ಮಾತಾಡಕ್ ಬರೋಲ್ಲ ಕರೆ, ಅವನಿಗೆ ಬಿಡಿಸಿ ಮುದ್ದಾಗ ನಿನ್ನ ಜೋಡ ನಾನ ಮಾತಾಡ್ತೀನಿ. ಮತ್ತೆ ಚಾಲೆಂಜ್ ಕೊಟ್ಟು ಹೇಳ್ತೀನಿ.
ಅದೇ ನೀವು ಮಾತಾಡೋದು ಗೊತ್ತದ ನಂಗೆ. ನಾ ನೇಗಿಲಿದ ಕೇಳೋಣ, ಕುಂಟಿದ ಹೇಳುದು, ಕುಂಟಿದ ಕೇಳೋಣ, ಕುರ್ಗಿದ ಹೇಳುದು, ಹಿಂಗ ಇದು ಹೇಳುದು.
ಏ ಮಲ್ಲ, ನೀ ಎಲ್ಲ ಓಡಿಬೇಡ. ನಿನಗೆ ಒಂದ ಮಾತು ಕೇಳಿದೆ, ಒಕ್ಕಲ್ತನ ಸಾಮಾನದೊಳಗ ತೂತಿನ ಸಾಮಾನು ಯಾವ್ದು ಮೇಲೆ ಹತ್ತಿರ
ನೀ ಹೇಳಿ ಬೇಡಿ.
ಇವ್ರು ಎಷ್ಟು ಸೆಳೆತಾರೆ ನನಗೆ ನಾ ಕುರಿ ಉಂಡೆ ಕುರಿ ಕಾಯ್ದಿದ್ದು ಕರೆ ಅದ. ಇಲ್ಲ ಒಕ್ಕಲ್ತನ ಮಾಡಿದ ಮಗ ಅಲ್ಲ ನೀ.
ಅದೇ ನಾನು ನಿನ್ನಂಗೆ, ನೀ ಹಂಗೆ ಹೇಳಿದಿ, ನೇಗಿಲಿದ ಕೇಳ, ಹುತ್ತಿದ್ದು ಹುತ್ತಿದ ಕೇಳ, ಮಡಿಕಿದು.
ಅಲ್ಲೋ, ಮೂಗಿದ್ದಾನ ಮೂಗ್ ಕರ್ಕೊಂಡು ಮುಂದಿದ್ದ ಮೂಗ್ ಎದ್ದಿದ್ದಳತ್ತ.
ವಿಷಯ ಬಿಡೋರಿ.
ಸಭಾ ಪಂಡಿತರಲ್ಲಿ ಸವಿನಯದ ಪ್ರಾರ್ಥನೆ. ಯಾಕಂದ್ರೆ ಸಮಯ ಬಹಳಷ್ಟು ವಾದ ಹಾಕೋದ್ರೊಳಗೆ ಹೋಗಬಾರ್ದು, ವಿಷಯಕ್ಕೆ ಬರಬೇಕು ಅಂತ ಹೇಳಿ ನೇರವಾಗಿ ವಿಷಯಕ್ಕೆ ಬರ್ತಾ ಇದ್ದೇವೆ. ಇಲ್ಲಿ ಮೈಮಾಂತಕ ಮಾಳಿಂಗರಾಯರ ಹಾಲುಮತದ ಪ್ರಶ್ನಾವಳಿಯಲ್ಲಿ ಶಿವಾನಂದ ಸಿ ಹೊಂಬಾಳೆ ಸಾಕಿನ ನಿವರಿಗೆ ಇವರು ಬರೆದಿರ್ತಕ್ಕಂತ ಒಂದು ಪುಸ್ತಕದಾಗ ನೇರವಾಗಿ ಉತ್ತರ ಇವರು ಬರೆದಿರ್ತಕ್ಕಂತ ಉತ್ತರ, ಪದಮಗೊಂಡ ತನ್ನ ಹೊಲದೊಳಗ ನೇಗಿಲು ಹೊಡೆಯುವಾಗ 8 ಇಂಚು ಭೂಮಿ ಒಳಗಿಳಿದಿತ್ತು, ಗುಂಬ 20 ಅಡಿ, ಅಗಲ 20 ಅಡಿ, ಉದ್ದ 25 ಅಡಿ ಇತ್ತು ಅಂತ ಹೇಳಿ ಈ ಪುಸ್ತಕದೊಳಗ ಪುರಾವೆ ಅದ.
ಹಾ ಹಾ,
ಸಭಾ ಶಾಂತತೆಯನ್ನು ಕಾಪಾಡಬೇಕು. ಇನ್ನ ನಾವು ನಿಮಗ ಅಲಗಳಂಗಿಲ್ಲ. ನಿಮ್ಮ ಪುಸ್ತಕದೊಳಗೆ ಏನದ ಅಂತಕ್ಕಂಥದ್ದನ್ನ ಅದನ್ನೂ ಮಾಡಿ ಅದನ್ನೂ ಕುಲ್ಲ ಮಾಡ್ತೇವೆ. ಎರಡೂ ಮಕ್ಕಳ ಆಸ್ತಿ ನಮಗ, ಎರಡೂ ಮಕ್ಕಳ ಆಸ್ತಿ ಅದ.
ನಾನು ಅಣ್ಣಾರ ಅಣ್ಣಾರ ನಾ ಕೇಳಿದಂತ ಪ್ರಶ್ನೆ ಕೂತ್ರ ಸರ್ವತ್ರ ತಪ್ಪದ.
ದೈವ ದೇವರಿದ್ದಂಗ ತಾವೆಲ್ಲ ಅಪ್ಪಣೆ ಕೊಟ್ಟು ಎರಡೂ ಸರಿಯಾಗಿ ನಾವು
ಸುಮ್ಮನೆ ಹೊಳ್ಯಾಳಿ ತುಪ್ಪ ಬರ್ತಂದ್ರೆ ಕೆಲಸ ಆಗಲ್ಲ. ಎಷ್ಟು ಆಳಿತ್ತು, ಇಷ್ಟು ಆಳಿತ್ತು, ಮುಗಿದೋಯ್ತು. ಪುಟ್ಟ ಅಡಿ ಅಂದ್ರೆ ನನ್ನ ಪ್ರಶ್ನೆ ಕೂತ್ರ ಅಲ್ಲದು ಅಂತ ಹೇಳಿದ್ನೆ ಫಸ್ಟ್ಗೆ. ಇದು ಒಂದ ಬುಕ್ ಅಲ್ಲ, ಒಂದು ಮೂರ್ನಾಲ್ಕು ಬುಕ್ದಾಗ ಅಡಿ ಹೈತೈತಿ, ಇಂಚ ಹೌತೈತಿ. ಹಾ, ಬುಕ್ ಅಲ್ಲ ಅದು.
ಸರ
ನಾ ಕೇಳಿದ್, ನಾ ಎಷ್ಟು ಆಳಿತ್ತು, ಎಷ್ಟು ಆಳಿತ್ತು, ಮುಗಿದೋಯ್ತು.
ಸರ ಸರ ಸರ
ಆ ಪ್ರಶ್ನೆ ಅಲ್ಲ, ಬುಕ್ ಹೌದಾ?
ಸರ.